BBMPNEWS 9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಮುಖ್ಯವಾಗಿ ನಮ್ಮ ಇಲಾಖೆಯಿಂದ ಅಸಂಘಟಿತ ಕಾರ್ಮಿಕರಂತ ಏನು ಹೇಳ್ತೀವಿ, ಅನ್ಆರ್ಗನೈಸ್ಡ್ ಅಂತ ಏನು ಹೇಳ್ತೀವಿ, ಅವರಿಗಾಗಿ ಸುಮಾರು 91 ಸ್ಮಾಲ್ ಸ್ಮಾಲ್ ಸೆಕ್ಟರ್ಗಳು, ಅಂದ್ರೆ ಸಣ್ಣ ಸಣ್ಣ ಏನು ಕೆಲಸ, ಕೈ ಕೆಲಸದ ಮೇಲೆ ಅವಲಂಬಿತರಿರ್ತಕ್ಕಂಥ ಸಣ್ಣ ಸಣ್ಣ ಸಮಾಜ ಜನರಿದ್ದಾರೆ. ಅವರಿಗೆ ಸುಮಾರು 91 ಸೆಕ್ಟರ್ಗಳು ಅಂತ ಜನರನ್ನ ಹುಡುಕ್ಬಿಟ್ಟು ಇವತ್ತು ಸ್ಮಾರ್ಟ್ ಕಾರ್ಡ್ ಕೊಡ್ತಾ ಇದೀವಿ. ಅದ್ರ ಜೊತೆಗೆ ಟ್ರಾನ್ಸ್ಪೋರ್ಟ್ ಬೋರ್ಡ್ನಲ್ಲಿ ಇರ್ತಕ್ಕಂಥ ಜನರಿಗೆ ಅವರಿಗೆ ಸ್ಮಾರ್ಟ್ ಕಾರ್ಡ್ ಕೊಡ್ತಕ್ಕಂಥ ವಿತರಣೆ ಕಾರ್ಯಕ್ರಮ ಅಂಗವಾಗಿ ಇವತ್ತು ನಾವು ಎಲ್ಲಾ ಜಿಲ್ಲೆಗಳ ಪ್ರವಾಸ ಮಾಡ್ತಾ ಇದೀವಿ. ಇವತ್ತು ನಾವು ಬಾಗಲಕೋಟೆಗೆ ಬಂದಿದ್ದೀವಿ. ಆಲ್ರೆಡಿ ತನಿಖೆ ಆಗಿದೆ ಅದು.
ಹಾಂ
ಸೊ ಯಾರು ಆಲ್ಮೋಸ್ಟ್ it is final ಹಂತದಲ್ಲಿದೆ, ನನಗೆ ಮಾಹಿತಿ ಇದೆ ಅದ್ರ ಬಗ್ಗೆ. ಸೊ ಯಾರು ತಪ್ಪಿಸ್ತಿರ್ತಾರೆ ಅವ್ರಿಗೆ ಖಂಡಿತವಾಗಿ ಕಾನೂನು ಪ್ರಕಾರ ಏನು ಕ್ರಮ ತಗೊಳ್ತೀವಿ.
ಸರ್, ಉಪರಾಷ್ಟ್ರಪತಿ ಜಗದೀಶ್ ಧನ್ಕರ್ ಅವರು ರಾಜೀನಾಮೆ ಹಿಂದೆ
ಬಿಜೆಪಿ ಅವ್ರಿಗೆ ಕೇಳಿ ಎದಕ್ಕೆ ಕೊಟ್ಟಿದ್ದಾರೆ, what is the reason why was forced to resign? ಅದೇ ಪ್ರಜಾಪ್ರಭುತ್ವ ವ್ಯವಸ್ಥೆ ಇಲ್ಲ. ಅವರು ರಾಜ್ಯಸಭಾದಲ್ಲಿ ಅಪೋಸಿಷನ್ ಲೀಡರ್ ಹೇಳಿರ್ತಕ್ಕಂಥ, ಮೂವ್ ಮಾಡಿರ್ತಕ್ಕಂಥ ಬಿಲ್ ಒಪ್ಕೊಂಡಿದ್ದಾರೆ ಅಂತ ನನಗಿರ್ತಕ್ಕಂಥ ಮಾಹಿತಿ. ಹಂಗಾಗಿ ಎಲ್ಲರೂ ಒತ್ತಡ ಮಾಡಿ ಅವರಿಗೆ ಇವತ್ತು ರಾಜೀನಾಮೆ ಕೊಡಿಸಿದ್ದಾರೆ.
ಸರ್, ಗ್ಯಾರಂಟಿಗಳಿಗೆ ದುಡ್ಡಿಲ್ಲ ಅನ್ನುವಂಥದ್ದು ಜನರು ಮಾತಾಡ್ಕೋತಾ ಇದ್ದಾರೆ, ಇದಕ್ಕೆ ಏನು ಹೇಳ್ತೀರಿ?
ಎಲ್ಲಿ ಇಷ್ಟವರೆಗೆ ಏನ್ ಜನರು ಮಾತಾಡಿಲ್ಲ, ಈಗ ಬಂದ ತಕ್ಷಣ ಜನರು ಮಾತಾಡೋದು ನೀವು ಹೇಳ್ತಿದ್ರೆ ಹೇಳೋದು.
ಅಲ್ಲ, ಜನರು ಮಾತಾಡ್ತಾ ಇದ್ದಾರೆ ಸರ್, ಈಗಾಗಲೇ ನಾವು ಸುದ್ದಿನೂ ಕೂಡ ಬಿತ್ತರ ಮಾಡ್ತಾ ಇದ್ದೀವಿ ಟಿವಿಯಲ್ಲಿ ಹೇಳಿದ್ದೇನೆ.
ಎಲ್ಲಿ GST ಬರುವಾಗ ಜನರೇನ್ ಮಾತನಾಡಿಲ್ವಾ?
ಜನರು ಅದಕ್ಕೂ ಮಾತಾಡಿದ್ದಾರೆ ಸರ್. ನಾ ಕೇಳಿದ್ದು ಇದಕ್ಕೆ ಒಂದಕ್ಕೆ ಸರ್.
ಎರಡಕ್ಕೂ ಕೇಳ್ತೀನಿ
ಈಗ ರಾಜ್ಯ ಸರ್ಕಾರ ತೆರಿಗೆ ಹೇರ್ತಾ ಇದೆ ಅಂದ್ಬಳಕ್ ನಿಮ್ಮನ್ನ ಕೇಳಬೇಕಾಗ್ತದೆ ಸರ್. ಹಂಗೆ
ರೀ. ಅದ್ರ ಜೊತೆಗೆ ನೀವು ಮುಖ್ಯಮಂತ್ರಿಯವರು ಇದ್ರ ಬಗ್ಗೆ ಸಭೆ ಕರೆದಾರ ಅಂತ ಕೂಡ ನೋಡಿಲ್ವಾ?
ನೋಡಿದೀನಿ ಸರ್.
ವೇಟ್ ಮಾಡೋಣ.
ನಿಮ್ಮ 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 ಒಂದು ಇದು ಏನಂತ ಹ್ಮ್
ಅದೇ ಹೇಳಿದ್ನಲ್ರಿ, ಮುಖ್ಯಮಂತ್ರಿಯವರು ಇದ್ರ ಬಗ್ಗೆ ಸಭೆ ಕರೆದಿದ್ದಾರೆ, ಜಸ್ಟಿಫಿಕೇಶನ್ ಆಗುತ್ತೆ. GST ಅಂತಕ್ಕಂಥದ್ದು ಇನ್ಕ್ಲೂಸಿವ್ ಆಗಿರೋದ್ರಿಂದ ಈಗ ಪಾಪ್ಕಾರ್ನ್ ಬಗ್ಗೆ ನೀವು ಮಾತಾಡಲ್ವಾ?
ಹ್ಮ್
ಪಾಪ್ಕಾರ್ನ್ ಒಂದು ಮಸಾಲಾ ಪಾಪ್ಕಾರ್ನ್ ಇದ್ರೆ ಒಂದು GST ಇದೆ, ಖಾಲಿ ಪಾಪ್ಕಾರ್ನ್ ಇದ್ರೆ ಒಂದಿದೆ, ಅದಕ್ಕೆ ಹನಿ ಇದ್ರೆ ಒಂದಿದೆ GST. ಮಾತಾಡಂಗಿದ್ರೆ ಸಂಪೂರ್ಣ ಬಗ್ಗೆ ಕುತ್ಕೊಂಡು ಮಾತಾಡೋಣ. ಸೊ ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಮಾನ್ಯ ಮುಖ್ಯಮಂತ್ರಿ ಅವರು ಆಲ್ರೆಡಿ ಸಭೆ ಕರೆದಿದ್ದಾರೆ.
ಹ್ಮ್
Definitely will come up with solution. ಸ್ಟೇಟಿಗೆ ಎಷ್ಟು ತೊಂದರೆ ಆಗುತ್ತೆ, ಸ್ಟೇಟ್ಲಿಂದ ಎಷ್ಟು ಕಲೆಕ್ಟ್ ಆಗಿ ಎಷ್ಟು ತೊಂದರೆ ಆಗ್ತದೆ, ಸೆಂಟರಿಂದ ಯಾರು ಹೊರ್ತಾ ಇರ್ತಕ್ಕಂಥದ್ದು ಸಂಪೂರ್ಣ ಮಾಹಿತಿ ಸಿಗುತ್ತೆ ನಿಮಗೆ.
ಈಗಾಗಲೇ 25ನೇ ತಾರೀಕಿಗೆ ಎಲ್ಲ ಸಣ್ಣ ಪುಟ್ಟ ಬೀಡ ಅಂಗಡಿಯವರು ಎಲ್ಲರೂ ಸೇರಿ ಒಂದು ಪ್ರತಿಭಟನೆಯನ್ನು ಕೂಡ ಹಮ್ಮಿಕೊಂಡಿದ್ದಾರೆ ಸರ್ ಈಗ ರಾಜ್ಯ ಸರ್ಕಾರದ.
I respect it sir, if you are doing it we are more than happy, let them do it. But ಇದಕ್ಕೆ ಅಂತಿಮವಾಗಿ ಮುಖ್ಯಮಂತ್ರಿಯವರ ಮೀಟಿಂಗ್ ಕರೆದಿದ್ದಾರೆ, ಸಭೆ ಕರೆದಿದ್ದಾರೆ ಅಂತ ಹೇಳ್ತಾ ಇದ್ದೀನಿ ನಾನು ಸರ್. ಆಗಿದೆ. ಸೊ ಅದ್ರ ಬಗ್ಗೆ ಈಗ ತನಿಖೆ ನಡೀತಾ ಇದೆ, ಅದ್ರ ಬಗ್ಗೆ ಮಾತನಾಡೋದು ಸರಿಯಲ್ಲ ಅನ್ಸುತ್ತೆ.
ಸರ್, ಅದು ಬಾಗಲಕೋಟೆ ಕಾರ್ಮಿಕ ಇಲಾಖೆ ಸಂಬಂಧ ಆವಾಗಲೇ ನೀವು ಹೇಳಿದ್ರಲ್ಲ, ಅದೇ ಎಲ್ಲೋ ಒಂದ್ ಕಡೆ ಅಧಿಕಾರಿಗಳು ಇದನ್ನ ತನಿಖೆಯ ದಾರಿ ತಪ್ಪಿಸುವಂತ ಕೆಲಸ ಆಗ್ತಾ ಇದೆ ಏನು ಅಂತ ಹೇಳಿ.
ಖಂಡಿತವಾಗ್ಲಿ
ಯಾಕಂದ್ರೆ 32 ಲಕ್ಷ ಇದ್ದಂತದ್ದು ಇವಾಗ 1100 ಫಲಾನುಭವಿಗಳು, ಅರ್ಜಿದಾರರು ಮತ್ತೆ ಗಂಭೀರತೆ ಎಷ್ಟಿದೆ ಅನ್ನೋದು.
ಫ್ರೆಂಡ್ಸ್, ನೀವು ಹೇಳೋದು ನಿಜಕ್ಕೂ ಕರೆ ಇದೆ. ಇದು ನಾನೇ ಸುಮೋಟೋ ಬರ್ದಿರೋದು ಲೆಟರ್, ನಿಮ್ಗೆ ಗೊತ್ತಿದೆ ತನಿಖೆ ಆಗ್ಬೇಕಂತ ಹೇಳಿ ನಾವು ಬಂದಾದ ನಂತರ at any given point of time ಯಾರೇ ಇರಲಿ ತಪ್ಪಿಸ್ತಾರೆ ಹುಡುಕ್ತಕ್ಕಂಥದ್ದು ಖಂಡಿತ ಮಾಡ್ತೀವಿ. ಸ್ವಲ್ಪ ವಿಳಂಬ ಆಗಿದೆ ನೀವು ಹೇಳಿರ್ತಕ್ಕಂಥ ನಿಜ, ಬಟ್ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಅದನ್ನ ಇನ್ನ ಜೋರುಗೊಳಿಸ್ತೀವಿ. ಯಾಕಂದ್ರೆ I did not involve myself in once the ಈ ತರ ಇನ್ವೆಸ್ಟಿಗೇಷನ್ ಅಲ್ಲಿ ನಾವು ಇನ್ವಾಲ್ವ್ ಆಗಬಾರ್ದು. ಬಟ್ ಡಿಲೇ ಆಗಿರ್ತಕ್ಕಂಥ ನಿಜ ಇದೆ, will get it to this.
ಈಗಾಗಲೇ ತಡ ಆಗೈತೆ ಸರ್, ಇನ್ನು ಮುಂದೆ ಎಷ್ಟು ನೀವು ಎಷ್ಟು ದಿನ ಆಗುತ್ತಂತ?
ಈಗ ಅಂತ ಹೇಳಿದ
ಅಲ್ಲ, ಎಷ್ಟು ಲೇಟ್ ಆಗುತ್ತೆ?
ಇನ್ವೆಸ್ಟಿಗೇಷನ್ ಅಲ್ಲಿ ಪ್ರಾರಂಭ ಆದ್ಮೇಲೆ ನಾವು ಯೂಶಲಿ ಹಸ್ತಕ್ಷೇಪ ಮಾಡಬಾರ್ದು.
ಹಾಂ ಸರ್.
ಸೊ ನೀವು ಹೇಳಿರ್ತಕ್ಕಂಥ ಪಾಯಿಂಟ್ ಇದೆ. So I will go back ಸೆಕ್ರೆಟರಿಗೆ ಮಾತಾಡಿ ಇದನ್ನ ಇನ್ನ ಡೆಫಿನೆಟ್ ಅಂತ ಹೋಯ್ತೀವಿ, ಇದನ್ನ ಸ್ಪೀಡಿಯಾಗಿ ಮಾಡಿ ಅಂತ ಹೋಯ್ತೀವಿ.
ಮೊದಲು ಕಾರ್ಮಿಕರಿಗೆ ಉಚಿತ ಬಸ್ ಪಾಸ್ ಇತ್ತು, ಇವಾಗ ಅದನ್ನೇನು ಬಂದ್ ಮಾಡಿದ್ರೆ
ಇಡೀ ಕರ್ನಾಟಕದಾಗ ಬಸ್ ಪಾಸ್ ಫ್ರೀ ಇದೆ.
ಕಾರ್ಮಿಕರಿಗೆ ವಿಶೇಷವಾಗಿ.
ಬಹಳ ಕಷ್ಟ ಇದೆ ಅದು ಮಾಡೋದು. ಹೆಂಗಿದ್ರು ಕಾರ್ಮಿಕರಿಗೆ ನಾವೀಗ ಮೊಬೈಲ್ ಮೆಡಿಕಲ್ ಇವೆಂಟ್ ಮಾಡ್ತಾ ಇದ್ದೀವಿ. ನಮ್ಮ ಎಸ್ಪೆಷಲಿ ಕಾರ್ಮಿಕರ ಅಂದ ತಕ್ಷಣ ಬಹಳ ಬೈಫರ್ಕೇಶನ್ ಇದೆ. ಪ್ರತಿಯೊಬ್ಬರು ನೀವು ಕೂಡ ಕಾರ್ಮಿಕರೇ, ನಾನು ಕೂಡ ಕಾರ್ಮಿಕನೇ. ಸೊ ಕಾರ್ಮಿಕನಕ್ಕಂತ ಬೈಫರ್ಕೇಶನ್ ಆಗಬೇಕು. ಅನ್ಆರ್ಗನೈಸ್ ಸೆಕ್ಟರ್ ಬೇರೆ, ಕನ್ಸ್ಟ್ರಕ್ಷನ್ ಬೇರೆ, ಟ್ರಾನ್ಸ್ಪೋರ್ಟ್ ಬೋರ್ಡ್ ಬೇರೆ ಇದಾವೆ. ಸೊ ನಮಗೆ ಕನ್ಸ್ಟ್ರಕ್ಷನ್ ಬೋರ್ಡ್ ಅಲ್ಲಿ ಸೌಲಭ್ಯಗಳಿದಾವೆ, ಯಾಕಂದ್ರೆ ಸೆಸ್ ಕಲೆಕ್ಟ್ ಮಾಡ್ತೀವಿ. ಅನ್ಆರ್ಗನೈಸ್ ಬೋರ್ಡ್ 90% ಜನರು ಅನ್ಆರ್ಗನೈಸ್ ಇದ್ದಾರೆ ಈ ದೇಶದಲ್ಲಿ. Unorganised sector is more than 90%. So ಕಾರ್ಮಿಕರ ಅಂದ ತಕ್ಷಣ ಬರೀ ಕನ್ಸ್ಟ್ರಕ್ಷನ್ ಬೋರ್ಡ್ ಅಷ್ಟೇ ಕನ್ಸಿಡರ್ ಮಾಡ್ಬಿಡ್ರಿ, ಅಗ್ರಿಕಲ್ಚರ್ ಲೇಬರ್ ಕಾರ್ಮಿಕರು ಬರ್ತಾರೆ, ಅನ್ಆರ್ಗನೈಸ್ ಸೆಕ್ಟರ್ ಅಂತಕ್ಕಂಥ ಪ್ರತಿಯೊಬ್ಬರು ಕಾರ್ಮಿಕರಾಗಿರ್ತಾರೆ. ಸೊ ಹಂಗಾಗಿ ನಮ್ಮ ಇಲಾಖೆಯಲ್ಲಿ ಅನ್ಆರ್ಗನೈಸ್ ಸೆಕ್ಟರ್ ಅಲ್ಲಿ ಬಸ್ ಪಾಸಿಗೆ ಕೊಡ್ತಕ್ಕಂಥ ದುಡ್ಡಿಲ್ಲ.
ಸರ್, ರಾಜ್ಯ ವಾಣಿಜ್ಯ ತೆರಿಗೆ ಇಲಾಖೆ ಅಧಿಕಾರಿಗಳು ಈಗಾಗಲೇ ಮೋದಿಯವ್ರ ಕನಸು ಡಿಜಿಟಲ್ ಇಂಡಿಯಾ ಆಗ್ಬೇಕಂತ.